ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ಮಳೆ ಆದರೆ ಆ ವರ್ಷದೊಳಗಡೆ ಯಾವುದೇ ಸಮಸ್ಯೆ ಉಂಟಾಗಂಗಿಲ್ಲ. ಆದರೆ ಮಳೆ ಆಗಲಿಲ್ಲ ಅಂತಂದರೆ ಅವಾಗ ನಮಗೆ ಬಹಳಷ್ಟು ಸಮಸ್ಯೆ ಉಂಟಾಗುತ್ತೆ. ಫಾರ್ ಎಕ್ಸಾಂಪಲ್ ಬರಗಾಲ. ಸೊ ಬರಗಾಲ ಉಂಟಾಯಿತು ಅಂತಂದ್ರೆ ಸಾಕಷ್ಟು ದೇಶಗಳೇನಾಗ್ತಾವು ಅಂತಂದ್ರೆ ಬೆಳೆಗಳು ಇಲ್ಲದೆ ಅಥವಾ ಆರ್ಥಿಕವಾಗಿ ಕುಸಿತಕ್ಕೊಳಗಾಗ್ತವೆ. ಹಾಗಾದರೆ ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತಾನೆ ಒಂದು ಆರ್ಟಿಫಿಷಿಯಲ್ ರೈನ್ ಫಾಲ್ ಅಂತ ಏನು ಕರಿತೀವಿ ಅಥವಾ ಕೃತಕ ಮಳೆ ಅಂತಕ್ಕಂಥದ್ದನ್ನು ಹೊಸದಾಗಿ ಸಂಶೋಧನೆ ಮಾಡಿದ್ದಾರೆ. ನೀವೆಲ್ಲರೂ ಅದನ್ನು ಕೇಳಿರ್ತೀರ. ಸೊ ಯಾವ ರೀತಿ ಕೃತಕ ಮಳೆಯನ್ನು ಮಾಡ್ತಾರೆ ಅಂತಂದ್ರೆ ಮೋಡಗಳ ಬಿತ್ತನೆಯಿಂದ ಕೃತಕ ಮಳೆಯನ್ನು ಮಾಡ್ತಾರೆ. ಹಾಗಾದ್ರೆ ಯಾವ ರೀತಿ ಮೋಡಗಳ ಬಿತ್ತನೆಯನ್ನು ಮಾಡ್ತಾರೆ ಅಂತ ನೋಡಿದ್ರೆ ಒಂದು ಮಳೆ ಹನಿ ಸೈಜ್ ಎಷ್ಟಿರುತ್ತೆ ಅಂತಂದ್ರೆ 1 ಮೈಕ್ರಾನಿಂದ 10 ಮೈಕ್ರಾನ್ವರೆಗೂ ಇರುತ್ತೆ. ಸೊ ಹಾಗಾದ್ರೆ ಜೋರಾಗಿ ಗಾಳಿ ಬೀಸಿದಾಗ ಆ ಮಳೆ ಹನಿ ಏನಾಗುತ್ತೆ ಅಂತಾರೆ ಗಾಳಿ ಜೊತೆ ಸ್ಪ್ರೆಡ್ ಆಗಿ ಚಲಿಸ್ತಾ ಹೋಗುತ್ತೆ. ಅಂಥ ಸಮಯದೊಳಗಡೆ ಈ ಒಂದು ಮಳೆ ಹನಿ ದಪ್ಪದಾಗಿತ್ತು ಅಂದ್ರೆ ಸಾಂದ್ರೀಕರಣ ಜಾಸ್ತಿ ಇತ್ತು, ಡೆನ್ಸಿಟಿ ಜಾಸ್ತಿ ಇತ್ತು ಅಂತಂದ್ರೆ ಅವುಗಳೇನಾಗ್ತಾವು ಅಂದ್ರೆ ಮೋಡಗಳನ್ನ ಉಂಟು ಮಾಡ್ತವೆ. ಆ ಮೋಡದಿಂದ ಏನಾಗ್ತತಿ ಅಂದ್ರೆ ಮಳೆ ಭೂಮಿಗೆ ಬರುತ್ತೆ. ಆದರೆ ಈ ರೀತಿ ಗಾಳಿಯಲ್ಲಿ ಚಲಿಸ್ತಾ ಹೋಯಿತು ಅಂತಂದ್ರೆ ಅದು ಮೋಡ ಆಗಕ್ಕೂ ಸಾಧ್ಯ ಇಲ್ಲ ಆ್ಯಂಡ್ ಭೂಮಿಗೆ ಬಂದು ತಲುಪಕ್ಕೂ ಸಾಧ್ಯ ಇಲ್ಲ. ಈ ಒಂದು ಸಮಸ್ಯೆಯನ್ನ ಕಡಿಮೆ ಮಾಡಬೇಕು ಅಂತಾನೆ 1946ರೊಳಗಡೆ ಅಮೆರಿಕದ ವಿಜ್ಞಾನಿಯಾಗಿರ್ತಕ್ಕಂತಹ ವಿನ್ಸ್ಟನ್ ಸ್ಕೈಫೇರ್ ಅಂತಕ್ಕಂತಹ ಒಬ್ಬ ವಿಜ್ಞಾನಿ ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ಮೋಡ ಬಿತ್ತನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಅದನ್ನ ಪ್ರಯೋಗ ಮಾಡಿಕೊಂಡು ಆ ಮೋಡ ಬಿತ್ತನೆಗೆ ಸಕ್ಸಸ್ ಕೂಡ ತಂದುಕೊಡ್ತಾರೆ. ಹಾಗಾದ್ರೆ 10 ಮೈಕ್ರಾನ್ಸ್ಗಳಷ್ಟಿರ್ತಕ್ಕಂತಹ ಮಳೆ ಹನಿಯನ್ನ 50 ಮೈಕ್ರಾನ್ಗಳಷ್ಟು ಸೈಜಲ್ಲಿ ಇನ್ಕ್ರಿಮೆಂಟ್ ಮಾಡ್ತಾರೆ. ಹಾಗಾದ್ರೆ ಯಾವ ರೀತಿ ಅದನ್ನು ಸೈಜಲ್ಲಿ ಇನ್ಕ್ರಿಮೆಂಟ್ ಮಾಡ್ತಾರೆ ಅಂದ್ರೆ ಮೋಡಗಳ ಮೇಲ್ಗಡೆ ಅಂದ್ರೆ ಹೆಲಿಕಾಪ್ಟರ್ಗಳ ಮೂಲಕ ಆ ಮೋಡಗಳ ಮೇಲ್ಭಾಗದೊಳಗಡೆ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಸಿಲ್ವರ್ ಅಯೋಡೈಡ್, ಹೆಸರನ್ನ ನೆನ್ಪಿಟ್ಕೊಡಿ, ಸುಮಾರು ಬಾರಿ ಎಕ್ಸಾಂಪಲ್ ಕೇಳಿದಾನೆ, ಯಾವುದು ಅಂತಾರೆ ಒಂದು ಸಿಲ್ವರ್ ಅಯೋಡೈಡ್, ಇನ್ನೊಂದು ಯಾವುದು ಅಂತಾರೆ ಪೊಟ್ಯಾಷಿಯಂ ಅಯೋಡೈಡ್, ಅಥವಾ ಇನ್ನೊಂದು ಯಾವುದು ಅಂತಾರೆ ಒಣ ಮಂಜುಗಡ್ಡೆ ಅಂತ ಹೇಳ್ತೀವಿ. ಸೊ ಇವುಗಳನ್ನ ಸಿಂಪಡ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಸಿಂಪಡ್ಸಕ್ ಸ್ಟಾರ್ಟ್ ಮಾಡ್ತಾರೋ ಆವಾಗ ವಾತಾವರಣದಲ್ಲಿರ್ತಕ್ಕಂತಹ ಮಳೆ ಹನಿಗಳು ಅಂದ್ರೆ ತೇವಾಂಶ ಹನಿಗಳೇನಾಗಿರ್ತಾವು ಅಂತಂದ್ರೆ 10 ಮೈಕ್ರಾನಿಂದ ಸಾಂದ್ರೀಕರಣಗೊಂಡು 50 ಮೈಕ್ರಾನ್ಸ್ಗಳಷ್ಟಾಗ ಸ್ಟಾರ್ಟ್ ಆಗ್ತವೆ. ಯಾವಾಗ 50 ಮೈಕ್ರಾನ್ಸ್ಗಳಷ್ಟು ಸಾಂದ್ರೀಕರಣಗೊಂಡು ಈ ಒಂದು ಮೋಡವನ್ನ ಅಂದ್ರೆ ಮೋಡವನ್ನ ಒಂದಕ್ಕೊಂದು ಢಿಕ್ಕಿ ಹೊಡೆದ ತಕ್ಷಣ ಏನಾಗ್ತಾವ ಅಂದ್ರೆ ಮಳೆ ಸುರಿತಾ ಹೋಗುತ್ತೆ. ಸೊ ಹಾಗಾದ್ರೆ ಎಲ್ಲೆಲ್ಲಿ ಯಾವ್ಯಾವ ದೇಶಗಳಲ್ಲಿ ಬರಗಾಲ ಬಿದ್ದಿರುತ್ತೋ ಅಥವಾ ಮಳೆ ಕಡಿಮೆ ಆಗಿರ್ತಕ್ಕಂಥ ಪ್ಲೇಸಲ್ಲಿ ಇರ್ತಾವೋ ಈ ರೀತಿ ಆರ್ಟಿಫಿಷಿಯಲ್ ಆಗಿ ರೈನ್ಫಾಲ್ ಅನ್ನ ಮಾಡ್ತಾರೆ. ಹಾಗಾದ್ರೆ ಈ ರೀತಿ ಒಂದು ರೈನ್ಫಾಲ್ ಅನ್ನ ಇತ್ತೀಚೆಗೆ ಅತಿ ಹೆಚ್ಚು ಮಾಡಿಕೊಂಡು ಅಥವಾ ಅತಿ ಹೆಚ್ಚು ಮೋಡ ಬಿತ್ತನೆಗಳ ಮೂಲಕ ಈ ಒಂದು ಮಳೆಯನ್ನ ಪಡ್ಕೊಂಡಿರ್ತಕ್ಕಂಥ ದೇಶ ಯಾವುದು ಅಂತಂದ್ರೆ ಚೀನಾ ಅಂತ ಹೇಳ್ತೀವಿ. ಹಾಗಾದ್ರೆ ನಮ್ಮ ಭಾರತ ಕೂಡ ಏನ್ ಮಾಡುತ್ತೆ ಅಂತಂದ್ರೆ ಇದನ್ನ ಹೊಸದಾಗಿ 1983ರೊಳಗಡೆ ಫಸ್ಟ್ ಟೈಮ್ ಇದನ್ನ ಇಂಪ್ಲಿಮೆಂಟೇಷನ್ ಆಗುತ್ತೆ, ಜೊತೆಗೆ ಅದು ಸಕ್ಸಸ್ ಕೂಡ ಆಗುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದೊಳಗಡೆ ಇದನ್ನ ಫಸ್ಟ್ ಟೈಮ್ SM Krishna ಅವರ ಅವಧಿಯೊಳಗಡೆ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಅದೇ ರೀತಿ ಅದಕ್ಕೆ ವರುಣ ಯೋಜನೆ ಅಂತ ಕೂಡ ಹೆಸರಿಡ್ತಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಕೂಡ 2017ರೊಳಗಡೆ ಮೋಡ ಬಿತ್ತನೆಯ ಮೂಲಕ ಕೃತಕ ಮಳೆಯನ್ನು ಸುರಿಸ್ತಾರೆ. ಅದಕ್ಕೆ ಏನಂತ ಹೆಸರು ಕೊಡ್ತಾರೆ ಅಂತಂದ್ರೆ ಈ ಒಂದು ವರ್ಷಧಾರೆ ಅಂತಕ್ಕಂಥ ಹೆಸರೊಂದಿಗೆ ಕೊಡ್ತಾರೆ. ಹಾಗಾದ್ರೆ ಈ ಒಂದು ಮೋಡ ಬಿತ್ತನೆ ಕಲ್ಪನೆ ಬಂದಿದ್ದು ಎಲ್ಲಿಂದ ಅಂತಂದ್ರೆ ಅಮೆರಿಕ ದೇಶದಿಂದ. ಹಾಗಾದ್ರೆ ಏನೇನು ಯೂಸ್ ಮಾಡ್ತೀವಿ ಅನ್ನೋದನ್ನ ನೆನ್ಪಿಟ್ಕೊಡ್ರಿ, ಯಾಕಂದ್ರೆ ಎಕ್ಸಾಮಲ್ಲಿ ಕ್ವಶನ್ ಬರೋದು ಅವೇ ಮೇಲೆ, ಅದ್ರ ಆ ಒಂದು ಕಾನ್ಸೆಪ್ಟ್ ಮೇಲ್ಗಡೆ ಯಾವುದು ಅಂದ್ರೆ ಒಂದು ಸಿಲ್ವರ್ ಅಯೋಡೈಡ್, ಇನ್ನೊಂದು ಯಾವುದು ಅಂದ್ರೆ ಪೊಟ್ಯಾಷಿಯಂ ಅಯೋಡೈಡ್, ಅಥವಾ ಇನ್ನೊಂದು ಯಾವುದು ಅಂತಾರೆ ಡ್ರೈ ಐಸ್ ಅಂತ ಹೇಳ್ತೀವಿ ಅಥವಾ ಒಣ ಮಂಜುಗಡ್ಡೆ ಅಂತ ಹೇಳ್ತೀವಿ. Thank you.